ಸಿಗಾತೀನ್ರಿ. ಏನಪ್ಪಾ ಹೊಸ ವ್ಲಾಗ್ ಅಂದ್ರ, ಸೊ ಮತ್ತು ಗೋಲ್ಡ್ ಶಾಪಿಂಗ್. ಎಸ್.
ನಂಗ್ ಬೇಡ ಬೇಡ ಮಮ್ಮಿ, ಬೇಡ ಬೇಡ.
Hello, hi guys, welcome back to Soniya Kannada Vlogs. ಎಲ್ಲಾರು ಹೆಂಗದ್ರಿ? ಎಲ್ಲರೂ ಚೆನ್ನಾಗದ್ರಂತ ಭಾವಿಸ್ತೀನಿ. ನಾವು ಕೂಡ ನಮ್ಮ ಮನೆಯೊಳಗೆ ಎಲ್ಲರೂ ಚೆನ್ನಾಗದೀವಿ. ಇದು ಒಂದು ನಿಮ್ಗ ಹೊಸ ವ್ಲಾಗ್ ಜೊತೆ ನಾನು ನಿಮ್ಗ ಸಿಗಾತೀನ್ರಿ. ಏನಪ್ಪಾ ಹೊಸ ವ್ಲಾಗ್ ಅಂದ್ರ, ಸೊ ಮತ್ತು ಗೋಲ್ಡ್ ಶಾಪಿಂಗ್. ಎಸ್, ಸೊ ಹಂಗ ಅನ್ನಂಗಿಲ್ರಿ ನಾ ಎಸ್ ಅಂತ. ಇದೇನ್ ಗೋಲ್ಡ್ ಶಾಪಿಂಗ್ ಅಲ್ಲ. ಬಹಳಷ್ಟ್ ಜನ ಕೇಳಾತಿದ್ರಿ, ನಿಮ್ದ ತಾಳಿ ಚೈನ್ ತೋರಿಸ್ರಿ ಅಂತ. Because ಇವಾಗ ಮದ್ವಿ ಸೀಸನ್ ಅಂತೂ ಸ್ಟಾರ್ಟ್ ಆಗೇತ್ರಿ, ಆಲ್ಮೋಸ್ಟ್ ಮದ್ವಿ ಸೀಸನ್ ಸ್ಟಾರ್ಟ್ ಆಗೇತನ. ಗೋಲ್ಡ್ ರೇಟ್ ಅಂತೂ ಮುಗುಲ್ಕ ಮುಟ್ಟೈತಂತನ ಹೇಳ್ಬೋದು. Because ದಿನಕ್ ದಿನ, ಒಂದ್ ದಿನದಾಗ 3000, 3500 ಈ ತರ ಇನ್ಕ್ರೀಸ್ ಅನ್ನ ಆಗತೈತಿ ಗೋಲ್ಡ್ ರೇಟ್. ಬಟ್ ಯಾಕೆ ಇನ್ಕ್ರೀಸ್ ಆಗತೈತಿ ಅಂದ್ರ ಅದಕ್ಕೂ ಒಂದ್ ರೀಸನ್ ಐತ್ರಿ. Because gold purchase ಮಾಡೋರ ಜನ ಜಾಸ್ತಿ ಆಗ್ಯಾರಿ, ಗೋಲ್ಡ್ ಕಡಿಮೆ ಆಗೈತಿ ಅಂತ ಹಿಂಗ ಒಂದ್ ರೀಸನ್ ಐತಿ. ಪ್ಲಸ್ ಬ್ಯಾಂಕ್ಸ್ ಕೂಡ ಬಾಳ, ಬ್ಯಾಂಕ್ RBI bank ದಿಂದ ಜಾಸ್ತಿ ಬ್ಯಾಂಕ್ ಗೋಲ್ಡ್ ಒಳಗ್ ಇನ್ವೆಸ್ಟ್ಮೆಂಟ್ ಮಾಡತಾವು. ಯಾಕೆ ಇನ್ವೆಸ್ಟ್ಮೆಂಟ್ ಮಾಡತಾವ ಅಂದ್ರ ಅವ್ರಿಗೆ ಗೊತ್ತೈತ್ರಿ ರಿಟರ್ನ್ ಅಂತೂ ಇದು ಜಾಸ್ತಿ ಬರೋದೈತಿ. ಹಂಗಾಗಿ ಬಹಳಷ್ಟು ಜನ ಕೂಡ ಗೋಲ್ಡ್ ಒಳಗ್ ಇನ್ವೆಸ್ಟ್ಮೆಂಟ್ ಮಾಡತಾರು. ಗೋಲ್ಡ್ ಒಳಗ್ ಇನ್ವೆಸ್ಟ್ಮೆಂಟ್ ಮಾಡೋದು ಇದೇನು ತಪ್ಪಲ್ರಿ, ಒಳ್ಳೇದನ. Because in future, ನಮ್ಮ ಲೈಫ್ ಒಳಗ ಏನಾದ್ರೂ ಪ್ರಾಬ್ಲಮ್ಸ್ ಬಂದ್ರುನು ಕೂಡ ನಾವು ನಮ್ಮ ಹತ್ರ ಗೋಲ್ಡ್ ಇದ್ರೆ ಅದ್ ನಾವು ಪ್ರಾಬ್ಲಮ್ ಈಸಿಲಿ ಸಾರ್ಟ್ ಔಟ್ ಮಾಡ್ಕೋಬಹುದು. Because ಆಮೇಲೆ ಹೆಣ್ಮಕ್ಳಿಗಂತೂ ಗೋಲ್ಡ್ ಅಂತೂ ಒಂದ್ ಸ್ವಲ್ಪ ಸ್ವಲ್ಪ ಇದ್ದೇ ಇರ್ಬೇಕು ಅನ್ನೋದು ಆಸೆನೂ ಇರತೈತ್ರಿ. ಸೊ ಇವಾಗ ಹೆಂಗಾಗೈತ್ರಿಪ್ಪ ಅಂದ್ರೆ ಗೋಲ್ಡ್ ರೇಟ್ ಹೈ ಆಗೋದ್ರಿಂದ ನಾವು ಜಾಸ್ತಿ ವೇಟ್ ಒಳಗ್ ಕೂಡ ನೋಡಾಕ ಬಜೆಟ್ ಪ್ರಕಾರ ನೋಡ್ಕೋತ ಹೋಗ್ತೀವಿ. Because ಇವಾಗ ಗೋಲ್ಡ್ ರೇಟ್ 88, 89 ಆದ್ರೆ ನಾವು ಅಂದ್ರ 50 ಗ್ರಾಮ್, 60 ಗ್ರಾಮ್ ಇದೊಂದ್ ಸ್ವಲ್ಪ ನಾವು ತಾಳಿ ಚೈನ್ ಮಾಡಾಕ ಜಾಸ್ತಿ ವೇಟ್ ಆಗ್ತತಿ. ಸೊ ಹಂಗಾಗಿ ನನ್ ತಾಳಿ ಚೈನ್ ಐತ್ ನೋಡ್ರಿ, ಅದು ಫುಲ್ ಕಡಿಮೆ ಗ್ರಾಮ್ಸ್ ಒಳಗ ಮತ್ ಫುಲ್ ಅಟ್ರಾಕ್ಟಿವ್ ಮಾಡ್ಸ್ಕೊಂಡಿನ್ರಿ ನಾನ. ಬಟ್ ನನ್ ತಾಳಿ ಚೈನ್ ಅಂದ್ರ ನನ್ ತಾಳಿ ಚೈನ್ ತಗೋವಾಗ ಗೋಲ್ಡ್ ರೇಟ್ ಇತ್ತು 30,000. ಅವಾಗಿನ ಜಾಸ್ತಿ ಅನಿಸ್ತಿತ್ರಿ. Because ಅದ ಟೈಮಿಂಗ್ ನನ್ನ ಮ್ಯಾರೇಜ್ ಟೈಮಿಂಗ್ ಒಂದ್ ಸ್ವಲ್ಪ ಜಾಸ್ತಿ ಆಗೈತ್ರಿ ಗೋಲ್ಡ್ ರೇಟ್. ಅವಾಗ 30,000 ಐತ್ರಿ. ಇದ್ ಗೋಲ್ಡ್, ಇದ್ ತಾಳಿ ಚೈನ್ ಐತ್ ನೋಡ್ರಿ, ಇದು ಒಂದ್ ಸ್ವಲ್ಪ ನನ್ನ ಆಂಟಿಕ್ ಡಿಸೈನ್ ಒಳಗನ ಮಾಡಿಸ್ಕೊಂಡಿನಿ.
ಬಹಳಷ್ಟು ಜನ ಮೆಸೇಜ್ ಒಳಗ್ ಕೇಳಾತಿದ್ರಿ, ನಿಮ್ ತಾಳಿ ಚೈನ್ ಫೋಟೋ ತೋರಿಸ್ರಿ, ತಾಳಿ ಚೈನ್ ಫೋಟೋ ತೋರಿಸ್ರಿ, ಎಷ್ಟ್ ಗ್ರಾಮ್ದ್ ಐತಿ ಅದ್ನ ಹೇಳ್ರಿ ಅಂತ. ಸೊ ಇದ್ ನೋಡ್ರಿ, ಈ ತರ ಐತ್ರಿ ನನ್ ತಾಳಿ ಚೈನ್. ಮತ್ ಈ ತಾಳಿ ಚೈನ್ ಏನೈತ್ ನೋಡ್ರಿ, ತೋರಿಸ್ತೀನಿ ಒಂದ್ ಸೆಕೆಂಡ್ ನೋಡ್ರಿ. ಇವ್ ಎರಡ ನಮ್ ಸೈಡ್ ಇದ ತರ, ಅಂದ್ರೆ ನಮ್ ಸೈಡ್ ಪೆಂಡೆಂಟ್ ಅದು ಆತರ ನಡೆಯಂಗಿಲ್ರಿ ನಮ್ ಮನಿ ಒಳಗ. ನಮ್ ಸೈಡ್ ಆಲ್ಮೋಸ್ಟ್ ಈ ತರ ಎರಡ್ ಹುಟ್ ಅಂತಾರ ಇದಕ್ಕ. ಸೊ ಆ ತರನ ಬೇಕು. ಹಿಂಗನ ನಾನು ಮಾಡಿಸ್ಕೊಂಡೇನಿ ತಾಳಿ ಚೈನ್. ಮತ್ ಈ ತಾಳಿ ಚೈನ್ ಏನೈತ್ ನೋಡ್ರಿ, ಆಲ್ಮೋಸ್ಟ್ ನೀವು ಡ್ರೆಸ್ ಮ್ಯಾಗ ಹಾಕೋಬಹುದು, ಸಾರಿ ಮ್ಯಾಗ ಹಾಕೋಬಹುದು. ಅಂದ್ರೆ ಇವಾಗ ನಾವು ಫಂಕ್ಷನ್ ಹೊಂಟಿವಿ, ನಾವು ಫುಲ್ ಹೆವಿ ಅಂತ ಡ್ರೆಸ್ ಹಾಕೊಂಡಿವಿ, ಅದ್ರ ಮ್ಯಾಗ ಕೂಡ ಈ ತಾಳಿ ಚೈನ್ ಸೆಟ್ ಆಗ್ತೈತಿ. ಇದು ನನಗ ನಮ್ ಪಪ್ಪ ಕೊಟ್ಟಿದ್ದು ತಾಳಿ ಚೈನ್. ಅಂದ್ರೆ ನಮ್ ಸೈಡ್ ಪಪ್ಪ ಹಾಕಿದ್ರಿ ಇದು ನಂಗ ತಾಳಿ ಚೈನ್. ಇದ್ ಬಂದು 31 ಗ್ರಾಮ್ ತಾಳಿ ಚೈನ್ ಐತ್ರಿ. ಇದ್ ನಾನು ನಮ್ ಊರಾಗ ಸಾಂಗ್ಲಿ ಒಳಗ್ ತಗೊಂಡಿದ್ರಿ ತಾಳಿ ಚೈನ್. ಆಕ್ಚುಲಿ ಇದ್ ನಾನು ರೆಡಿಮೇಡ್ ತಗೊಂಡಿಲ್ಲ, ನಾನು ಮಾಡಿಸ್ಕೊಂಡಿದ್ದೆ ರೀ. ಈ ಟೈಪ್ ನನಗ್ ಬೇಕು ಅಂತ ನಾನು ಮಾಡಿಸ್ಕೊಂಡಿದ್ದೆ. ಇಲ್ಲಿ ನೋಡ್ಬೋದು ಈ ತರ. ಆಕ್ಚುಲಿ ಇದ್ರು ಏನ್ ಇವ್ ಪೆಂಡೆಂಟ್ ಮುಂದಿನ ಹುಟ್ಟನ್ ಅದಾವಲ್ಲ, ಅವ ಭಾಳ ಅಂದ್ರೆ ಭಾಳ ಅಟ್ರಾಕ್ಟಿವ್ ಅದಾವು. ಆಲ್ಮೋಸ್ಟ್ ನಾ ಹಾಕೊಂಡಾಗ ನನಗ್ ಒಬ್ರ ಇಬ್ಬರು ಜನರೇ ಕೇಳೇ ಕೇಳ್ತಿರ್ತಾರು, ನಿಮ್ದು ತಾಳಿ ಚೈನ್ ಎಷ್ಟ್ ಐತ್ರಿ, ಹೆಂಗ್ ಐತಿ, ಚಂದ ಐತಿ, ಬಹಳ ಅಟ್ರಾಕ್ಟಿವ್ ಅನಸ್ತೈತ್ರಿ ಅಂತ ಪ್ರತಿಯೊಬ್ರು ಕೇಳ್ತಿರ್ತಾರು. ಸೊ ಹಂಗಾಗಿ ಇವಾಗ ಮದ್ವಿ ಸೀಸನ್ ಕೂಡ ಐತ್ರಲ್ಲ, ಹಂಗಾಗಿ ಕೆಲವೊಬ್ರಿಗೆ ಹೆಲ್ಪ್ಫುಲ್ ಆಕೇತಿ ಅಂತ ನಾ ಇಷ್ಟ ತೋರ್ಸೀನಿ. ಇಲ್ಲಾಂದ್ರ ಆ ತರ ಏನು ಇಲ್ಲ. ಏನ್ ಗೋಲ್ಡ್ ತೋರ್ಸಾತಿರೇನ್ಪಾ, ಆ ತರ ಏನು ಇಲ್ಲ. ಸುಮ್ ಯಾರ ಹುಡುಗಿಯರ್ಗು ಹೊಸ ಡಿಸೈನ್, ಹೊಸ ಪ್ಯಾಟರ್ನ್, ಕಡಿಮೆ, ಏನಪ್ಪಾ ಅಂದ್ರ ಕಮ್ಮಿ ಬಜೆಟ್ ಅನ್ಬೋದು, ಕಮ್ಮಿ ಗ್ರಾಮ್ಸ್ ಒಳಗ ನಾವು ಆಂಟಿಕ್ ಪೀಸ್ ನ ಮಾಡ್ಕೋಬಹುದು ಅಂತನ ಇಷ್ಟ, ಮತ್ತೇನಿಲ್ರಿ. ಈ ತರ ಐತಿ. ಆಲ್ಮೋಸ್ಟ್ ನಾ ಡ್ರೆಸ್ ಮ್ಯಾಗ ಕೂಡ ಒಂದೆರಡ್ ಸಲ ಹಾಕೊಂಡಿನಿ, ಪ್ಲಸ್ ಸೀರೆ ಮ್ಯಾಗ ಕೂಡ ಸಾಕಷ್ಟು ಸಲ ನಾ ಹಾಕೊಂಡಿನ್ರಿ. ನಾ ಏನು ಡೈಲಿ ಯೂಸ್ ಅಂತೂ ಏನು ಮಾಡಂಗಿಲ್ಲ. ಬರೇ ನಾನು ಇದ್ರ ಮ್ಯಾಗ ಅಷ್ಟೇ ರೀ, ಅಂದ್ರ ಫಂಕ್ಷನ್ ವೇರ್ ಅಷ್ಟನ, ಫಂಕ್ಷನ್ ಇತ್ತಂದ್ರ ಅಷ್ಟನ ವೇರ್ ಮಾಡ್ಕೊಂಡಿರ್ತೀನಿ. ನಮ್ ಸೈಡ್ ಆಲ್ಮೋಸ್ಟ್ ನಮ್ ಉತ್ತರ ಕರ್ನಾಟಕ ಕಡೆ ಆ ತರ ಬೇರೆ ನಾರ್ಮಲ್ ಎರಡ್ ಚೈನ್, ಆಮೇಲೆ ಇಲ್ಲಿ ಒಂದ್ ಕರಿಮನಿ, ಎರಡ್ ಚೈನ್ ಕರಿಮನಿ ಇದ ತರ ಮಾಡ್ಸ್ಕೊತಾರು. ಬಟ್ ನನಗ ಈ ಡಿಸೈನ್ ಬಹಳ ಅಂದ್ರ ಬಹಳ ಇಷ್ಟಪಟ್ಟ ಆಮೇಲೆ ಸರ್ಚ್ ಮಾಡಿ ಮಾಡಿ ತಗೊಂಡಿದ್ದಂತ ಡಿಸೈನ್ ಇದು. ಮಸ್ತ್ ಐತ್ರಲ್ಲ? ಸೊ ನನಗಂತೂ ಬಹಳ ಇಷ್ಟ ಇಷ್ಟ ಆಗೈತಿ. ಪ್ಲಸ್ ನಿಮಗೆಲ್ಲರಿಗೂ ಹೆಂಗ್ ಅನಿಸ್ತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಒಳಗ್ ಹೇಳ್ರಿ. ಒಂದು ಇನ್ಫಾರ್ಮೇಶನ್. ಆಮೇಲೆ ಕೆಲವೊಬ್ಬರ ತಲೆ ಒಳಗ್ ಇರ್ತತಿ, ಜಾಸ್ತಿ ಗ್ರಾಮ್ಸ್ ಒಳಗನ ತಾಳಿ ಮಸ್ತ್ ಆಗ್ತಾವು, ಕಡಿಮೆ ಗ್ರಾಮ್ಸ್ ಒಳಗ್ ತಾಳಿ ಮಸ್ತ್ ಆಗಂಗಿಲ್ಲ ಅನ್ನೋದು ಒಬ್ಬೊಬ್ರು ಮೈಂಡ್ ಸೆಟ್ ಇರ್ತತಿ. ಸೊ ಹಂಗಾಗಿ ನಾನ್ ನಿಮಗ ಕಡಿಮೆ ಗ್ರಾಮ್ಸ್ ಒಳಗ್ ಕೂಡ ನಾವು ಮಸ್ತ್ ತಾಳಿ ಸೆಟ್ ನ ಮಾಡಿಸ್ಕೋಬಹುದು ಅಂತ ಹೇಳ್ದೆ ಇಷ್ಟ, ಮತ್ತೇನಿಲ್ರಿ. ಇನ್ನೊಮ್ಮೆ ನಿಮಗ ಕ್ಲೋಸ್ ಅಪ್ ಆಗಿ ನಾನು ನನ್ನ ತಾಳಿ ಚೈನ್ ನ ತೋರಿಸ್ತೀನಿ. ಮತ್ತು ಇವಾಗ ಮತ್ ನಾ ಕಿಚನ್ ಒಳಗ್ ಹೋಗ್ಬೇಕು, because ನಮ್ಮ ಅತ್ತಿಯವ್ರಿಗೆ ಪಾವ್ ಭಾಜಿ ಬೇಕಾಗೈತ್ರಿ. ಸೊ ಅದ್ರ ಕೆಲವೊಂದ್ ಗ್ಲಿಂಪ್ಸ್ ಕೂಡ ನಾನು ತಗೊಂಡಿನಿ, ಪಾವ್ ಭಾಜಿದು ತಗೋತೀನಿ. ಸೊ ಅದನ್ನ ಇದ್ರೊಳಗೆ ನಾನು ಶೇರ್ ಮಾಡ್ತೀನಿ. ಸೊ ವ್ಲಾಗ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಇಷ್ಟ. ಓಕೆನಾ? ಒಂದ್ ಕ್ಲೋಸ್ ಅಪ್ ಆಗಿ ನಿಮಗ್ ನಾನು ತಾಳಿ ಚೈನ ತೋರಿಸ್ತೀನಿ. ಸೊ ಗೈಸ್, ಇಲ್ಲಿ ನಾ ನಿಮ್ಗ ಪಾವ್ ಭಾಜಿ ರೆಸಿಪಿನ ತೋರ್ಸಾತೀನಿ. ಆಲ್ಮೋಸ್ಟ್ ನಾ ಈ ರೆಸಿಪಿನ ಶೂಟ್ ಮಾಡ್ಕೊಂಡು ಇಟ್ಕೊಂಡಿದ್ರಿ, ಬಟ್ ಹೆಂಗಾಗಿತ್ತಂದ್ರ one by one, one by one recent videos ನಿಮ್ ಜೊತೆ ಶೇರ್ ಮಾಡ್ಕೋಬೇಕಂತ ಎಲ್ಲಾನು ಜಸ್ಟ್ ನಮ್ಮ ಮನೆಯೊಳಗ ಆಗಿದ್ದು, ಸಾನ್ವಿನ್ ಆನ್ಯುವಲ್ ಫಂಕ್ಷನ್ ಇರ್ಲಿ, ನನ್ ಬರ್ತ್ಡೇ ಇರ್ಲಿ, ಸಾನ್ವಿನ್ ಬರ್ತ್ಡೇ ಇರ್ಲಿ, ಈ ತರ ಎಲ್ಲ ರೀಸೆಂಟ್ ಆಗಿದ್ದುನ ವಿಡಿಯೋಸ್ ನ ನಿಮ್ ಜೊತೆ ನಾನು ಶೇರ್ ಮಾಡೀನಿ. ಸೊ ಇದೊಂದ್ ಸ್ವಲ್ಪ ಹಳಿ ವಿಡಿಯೋ ಅಂತಾನ ಅನ್ಕೋಬಹುದು. ಇವಾಗ ನಾನು ಪಾವ್ ಭಾಜಿನ ಮಾಡಾತೀನಿ. ಸೊ ಆಕ್ಚುಲಿ ನಾವು ಪಾವ್ ಭಾಜಿ ಮಾಡುವಾಗ ಮಾಡ್ತೀನಿ ಅಂದ್ರ ಒಂದೀಟ್ ಮೆಜರ್ಮೆಂಟ್, ನಂದ್ ಯಾವ್ದು ಒಂದ್ ಅಡ್ಗಿ ಮಾಡ್ತೀನಿ ಅವಾಗ ನಾ ಮೆಜರ್ಮೆಂಟ್ ಇಟ್ಕೊಂಡನ ಆ ಅಡ್ಗಿನ ಮಾಡ್ತಿರ್ತೀನಿ. ಸೊ ಇವಾಗ ನಾವು ದೊಡ್ಡವ್ರು ಇರೋದು ನಮ್ಮ ಮನೆಯೊಳಗೆ ಇವಾಗ ಮೂರ್ ಜನ, ನಾನು, ನಮ್ಮ ಮಮ್ಮಿ ಮತ್ತು ನಮ್ಮ ಮನೆಯವರು, ಪ್ಲಸ್ ನನ್ನ ಎರಡು ಮಕ್ಕಳು. ಟೋಟಲ್ ನಾವು ಐದ್ ಜನ. ಐದ್ ಜನಕ್ ನಾನು ಎಷ್ಟ್ ಬಟಾಟಿನ ಸ್ಟೀಮ್ ಮಾಡ್ಕೊಂಡಿನಿ ಅಂದ್ರ ಆಲ್ಮೋಸ್ಟ್ ನಾನು ಫೋರ್ ಬಟಾಟಿ, ಅಂದ್ರೆ ಆಲೂ ಪೊಟ್ಯಾಟೊ, ಒಂದು ಫೋರ್ ಮೀಡಿಯಂ ಸೈಜ್ದು ಫೋರ್ ಪೊಟ್ಯಾಟೊ ನಾನು ಸ್ಟೀಮ್ ಮಾಡ್ಕೊಂಡಿನಿ. ಸ್ಟೀಮ್ ಮಾಡ್ಕೊಂಡ ಅದ್ರ ಮೇಲಿನ ಸೊಪ್ಪಿನ ನಾನು ಉಚ್ಚಾತೀನ್ರಿ. ಆಕ್ಚುಲಿ ಪಾವ್ ಭಾಜಿ ಕ್ರೇವಿಂಗ್ ಆಗಿದ್ದು ನಮ್ಮ ಮಮ್ಮಿಗ, ಅಂದ್ರೆ ನಮ್ಮ ಅತ್ತೆರ್ಗ, because ನಮ್ಮ ಮಮ್ಮಿ ನೆಕ್ಸ್ಟ್ ಡೇ ಊರಿಗೆ ಹೊಂಟಿದ್ರು. ಮತ್ ಅದ ನೆಕ್ಸ್ಟ್ ಡೇನ ನಂದ, ಹಾ, ನೆಕ್ಸ್ಟ್ ಡೇ ಮಮ್ಮಿ ಊರಿಗೆ ಹೊಂಟಿರಿ, ಅದ್ರ ನೆಕ್ಸ್ಟ್ ಡೇ ನಂದ ಬರ್ಡೇ ಇತ್ತು. ಸೊ ಹಂಗಾಗಿ ಮಮ್ಮಿ ಅಂದ್ರು ಇಲ್ಲ, ನಾನ ಮಮ್ಮಿ ಏನ್ ಅಂದಿದ್ರಂದ್ರ, ನೀನ್ ಬರ್ತ್ಡೇಕ ನೀನ ಮನಿಯೊಳಗ್ ಪಾವ್ ಭಾಜಿ ಮಾಡಕಂತ, because ನಿನ್ ಫೇವ್ರೇಟ್ ಕೂಡ ಐತಿ ಅಂತ ಹೇಳಿದ್ರು. ಬಟ್ ಸಡನ್ಲಿ ನಮ್ಮ ಮಮ್ಮಿಗ ಊರಿಗ್ ಹೋಗುದ್ ಬಂತ್ರಿ, ಕೆಲ್ಸದ ಕಾರಣ. ಹಂಗಾಗಿ ಮಮ್ಮಿ ಊರಿಗ್ ಹೋದ್ರು, ಹೋಗೋರಿದ್ರು. ಸೊ ನನ್ ಬರ್ಡೇಗ್ ಮಾಡೋದನ್ನ ಒಂದ್ 2 ಡೇಸ್ ಬ್ಯಾಕ್ ನಾನು ಪಾವ್ ಭಾಜಿನ ಮಾಡಿದ್ದೆ. ಸೂಪರ್ ಅಂದ್ರ ಸೂಪರ್ ಆಗಿತ್ರಿ. ಫೋರ್ ಪೊಟ್ಯಾಟೊ ನಾನು ಅದ್ರ ಮ್ಯಾಗಿಂದ ಸಿಪ್ಪಿ ತಕ್ಕೊಂಡು ಒಂದು ಪಾವ್ ಕೆಜಿ ಅಷ್ಟ ಫ್ಲವರ್ ಮತ್ತು ಒಂದ್ ಪಾವ್ ಕೆಜಿ ಅಷ್ಟ ವಟಾಣ, ಏನಂತೀರಿ ನೀವು, ವಟಾಣಿ. ಸೊ ಇವಾಗ ವಟಾಣಿ ಸೀಸನ್ ಕೂಡ ಐತ್ರಿ. ಹಂಗಾಗಿ ವಟಾಣಿ ಸೀಸನ್ ಇದ್ದಾಗ ಆಲ್ಮೋಸ್ಟ್ ನಾನು ಆ ಮಂತ್ ಅಂದ್ರ ಆ ವಟಾಣಿ ಸೀಸನ್ ಟೈಮಿಂಗ್ ಅಂಟು 4 ಟು 5 ಟೈಮ್ಸ್ ಅಂದ್ರೆ ಮನೆಯೊಳಗ ನಾ ಪಾವ್ ಭಾಜಿ ಮಾಡೇ ಮಾಡ್ತೀನಿ. Because actually freezer ಒಳಗಿನ ವಟಾಣಿ ಕೂಡ ಸಿಗ್ತಾವ್ರಿ, ಬಟ್ ಈ ವಟಾಣಿಗತೆ ನಮಗ ಟೇಸ್ಟ್ ಬರಂಗಿಲ್ಲ. ಹಂಗಾಗಿ ವಟಾಣಿ ಸೀಸನ್ ಇದ್ದಾಗ ನೀವು ಕೂಡ ಪಾವ್ ಭಾಜಿನ ಟ್ರೈ ಮಾಡಿ ನೋಡ್ರಿ. ಒಂದ್ ಪ್ಯಾನ್ ತಗೊಂಡಿನಿ. ಪ್ಯಾನ್ಗ ಒಂದ್ 2ರಿಂದ 3 ಚಮಚನ ನಾನು ಎಣ್ಣೆ ಹಾಕೊಂಡಿನ್ರಿ. ಆಲ್ಮೋಸ್ಟ್ ಒಂದು 3ದಿಂದ 4 ಟೊಮ್ಯಾಟೊ, 3, ಹಾ, 3 ಟೊಮ್ಯಾಟೊ ಸಫಿಶಿಯಂಟ್ ಅದಾವ್ರಿ. ಕಟ್ ಮಾಡ್ಕೊಂಡ ಚಂದಂಗಿ ಒಂದ್ ಸ್ವಲ್ಪ ಫ್ರೈ ಆಗ್ಬೇಕ್ರಿ ಅವ್ ಎಣ್ಣೆ ಒಳಗ. Because pav ಭಾಜಿಗೆ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರ ಟೊಮ್ಯಾಟೋನ ರೀ. ಟೊಮ್ಯಾಟೊ ಚಂದಂಗಿ ಫ್ರೈ ಆಗಿ ನೀಟ್ ಎಣ್ಣೆ ಒಳಗ್ ಫ್ರೈ ಆದು ಅಂದ್ರ ಅದೊಂದ್ ಟೇಸ್ಟ್ ಬೇರೆ ಕೊಡ್ತೈತ್ರಿ. ಹಂಗಾಗಿ ಆಕ್ಚುಲಿ ನೀವೆಲ್ಲಾರು ನನ್ನ ವ್ಲಾಗ್ಸ್ ನೋಡ್ತೀರಿ, ನಿಮಗೆಲ್ಲರಿಗೂ ಅನಿಸ್ತೈತಿ. ಕೆಲವೊಬ್ರು ನನಗ್ ಕಮೆಂಟ್ ಕೂಡ ಮಾಡಿರ್ತಾರು, ನಿಮ್ ಅತ್ಯಂದ ನಿಮ್ದ ಬಾಂಡಿಂಗ್ ಹೆಂಗೈತ್ರಿ ಅಂತ. ರಿಯಲಿ ನಂದು ನಮ್ಮ ಮಮ್ಮಿಂದ ಬಾಂಡಿಂಗ್ ಬಹಳ ಚಲೋ ಐತ್ರಿ. ಅಂದ್ರೆ ನಮ್ಮ ಮಮ್ಮಿ ಒಂದ್ ಪ್ಯೂರ್ ಸೌಲ್ ಈ ತರ ಅದಾರ್ರಿ. ನಂದು ನಮ್ಮ ಮಮ್ಮಿದು ಬಾಂಡಿಂಗ್ ಬಹಳ ಮಸ್ತ್ ಐತ್ರಿ. ಇವಾಗ ನಾನು ಒಂದ್ ಸ್ವಲ್ಪ ಖಾರ ಹಾಕಿನಿ, ರೆಡ್ ಚಿಲ್ಲಿ ಪೌಡರ್ ಪ್ಲಸ್ ಆಲೂ ಮತ್ತು ಏನೋ ಇದ್ ಮಾಡಿದ್ದೆ ನೋಡ್ರಿ, ಆಲೂ ಫುಲ್ ಸ್ಮ್ಯಾಶ್ ಮಾಡ್ಕೊಂಡಿನಿ. ಆಮೇಲೆ ಫ್ಲವರ್ ಮತ್ ಬಟಾಣಿ ಸ್ಟೀಮ್ ಮಾಡ್ಕೊಂಡ ಅದ್ನು ಕೂಡ ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡಿನ್ರಿ. ಅದನ್ನ ಇದ್ರೊಳಗ್ ನೀಟಾಗಿ ಎಲ್ಲಾನು ನೀಟಾಗಿ ಒಂಥರ ಫ್ರೈ ಮಾಡುದ್ರಿ. ಮತ್ತೆ ಎಣ್ಣೆ ಒಳಗೆಲ್ಲ ಮಿಕ್ಸ್ ಮಾಡ್ಕೋಬೇಕ್ರಿ ನೀಟಾಗಿ. ಬಾಳೇನ ಜಾಸ್ತಿ ಏನ್ ಮೆಹನತ್ ಇಲ್ರಿ ಇದಕ್ ಮಾಡಾಕ, ಬಟ್ ಟೇಸ್ಟ್ ಚಂದಂಗ್ ಬರ್ಬೇಕಂದ್ರೆ ಇದ್ರೊಳಗ ಒಂದ ಒಂದಂದ್ರ ಮಸಾಲ. ನಾನು ಯಾವ ಮಸಾಲ ಯೂಸ್ ಮಾಡ್ತೀನಿ, ಸೊ ಅದು ವ್ಲಾಗ್ ನ ಕಡಿವರೆಗೂ ನೋಡ್ರಿ ನೀವು ಕೂಡ, ನಿಮಗ್ ಕೂಡ ಗೊತ್ತಾಗ್ತೈತಿ. Because ನೀವು ಕೂಡ ಆ ಮಸಾಲ ಹಾಕೊಂಡು ಪಾವ್ ಭಾಜಿನ ಮಾಡ್ಕೊಂಡ್ರಂದ್ರ ಟೇಸ್ಟ್ ಅಂತೂ ಅಮೇಸಿಂಗ್ ಟೇಸ್ಟ್ ಬರ್ತೈತಿ. ಮತ್ ಯಾವ ಅಡ್ಗಿ ಮಾಡುವಾಗ ನಾವು ಪಟ್ ಅಂತ ತಂಪ್ ನೀರ್ ಅಂದ್ರೆ ಕೋಲ್ಡ್ ವಾಟರ್ನ ನಾವು ಯೂಸ್ ಮಾಡ್ತೀವಿ, ಬಟ್ ಆ ಕೋಲ್ಡ್ ವಾಟರ್ ಯೂಸ್ ಮಾಡಬಾರ್ದು. ಸೊ ಒಂದ್ ಸ್ವಲ್ಪ ಬಿಸಿ ಮಾಡ್ಕೊಂಡ ನಮಗ್ ಯಾವ ತರ ಥಿಕ್ನೆಸ್ ಬೇಕು, ಕೆಲವೊಬ್ರು ಪಾವ್ ಭಾಜಿ ಗಟ್ಟಿ ಪಾವ್ ಭಾಜಿ ಸೇರ್ತೈತಿ, ಒಬ್ಬರಿಗೆ ಒಂದ್ ಸ್ವಲ್ಪ ಮೀಡಿಯಂ ಲೆವೆಲ್ ಸೇರ್ತೈತಿ, ಒಬ್ಬೊಬ್ರಿಗೆ ಬಾಳ ಫುಲ್ ಲಿಕ್ವಿಡ್ ಬೇಸಿಸ್ ಮ್ಯಾಗ ಸೇರ್ತೈತಿ. ಸೊ ಅವ್ರವ್ರ ಥಿಂಗ್ ಪ್ರಕಾರ. ಆಮೇಲೆ ನಾ ಅವಾಗ್ಲೇ ನಿಮಗ ಹೇಳ್ದೆಲ್ಲ, ಆಯಿಲ್ ಹಾಕೊಂಡಾತ ಅಲ್ಲಿ ನೀವು ಅಮೂಲ್ ಬಟರ್ ಒಳಗ್ ಕೂಡ ನೀವು ಈ ಪಾವ್ ಭಾಜಿನ ಮಾಡ್ಕೋಬಹುದು. ಇವಾಗ ನಾನು ನನ್ ಸೀಕ್ರೆಟ್ ಅಂದ್ರೆ ನಾನು ಯೂಸ್ ಮಾಡುದು ಎವರೆಸ್ಟ್ ಪಾವ್ ಭಾಜಿ ಮಸಾಲ. ಎವರೆಸ್ಟ್ ಪಾವ್ ಭಾಜಿ ಮಸಾಲ ಯೂಸ್ ಮಾಡಿದ್ರಂದ್ರ ಖರ್ರೇನ ಲಿಟ್ರಲಿ ಬಾಂಬೆ ಸ್ಟೈಲ್ ಪಾವ್ ಭಾಜಿ ತಿಂದಾರ್ಗತೆನ ಫೀಲ್ ಬರ್ತೈತಿ.
ಸಾರಿ, ಲಿಟ್ರಲಿ ನೀವು ಒಂದ್ಸಲ ಖರೇನ ಟ್ರೈ ಮಾಡಿ ನೋಡ್ರಿ. ಯಾರ್ ಎವರೆಸ್ಟ್ ಪಾವ್ ಭಾಜಿ ಮಸಾಲ ಹಾಕೊಂಡು ಪಾವ್ ಭಾಜಿ ಮಾಡಿಲ್ಲ ಅಂದ್ರೆ ಅವ್ರು ಖರೇನ ಟ್ರೈ ಮಾಡಿ ನೋಡ್ರಿ. ಇನ್ನೊಂದ್ ಸ್ವಲ್ಪ ಬೇಕಂದ್ರೆ ರೆಡ್ ಚಿಲ್ಲಿ ಪೌಡರ್ ಮಿಕ್ಸ್, ನಮಗ ಒಂದ್ ಸ್ವಲ್ಪ ರೆಡ್ ಚಿಲ್ಲಿ ಪೌಡರ್ ಮಿಕ್ಸ್ ಮಾಡ್ಕೊಂಡೇನ್ರಿ. ಆಮೇಲೆ ಒಂದ್ ಸ್ವಲ್ಪ ರುಚಿ ತಕ್ಕಷ್ಟ ಸಾಲ್ಟ್, ಒಂದ್ ಸ್ವಲ್ಪ ಪ್ಲೇಟ್ ಮುಚ್ಚಿ ಚೆನ್ನಾಗಿ ಕುದಿ ಬರ್ಬೇಕ್ರಿ ಅದಕ್ಕ. ಅಲ್ಲಿವರೆಗೂ ಪಾವ್ ಭಾಜಿನ ನಾವು ಎಷ್ಟ್ ಪಾವ್ ಭಾಜಿನ ಅದನ್ನ ನಾವು ಕುದಿಸ್ತೀವಿ, ಅಷ್ಟ್ ಪಾವ್ ಭಾಜಿಗೂ ಟೇಸ್ಟ್ ಮಸ್ತ್ ಬರ್ತೈತಿ. ಇವಾಗ ಆಲ್ಮೋಸ್ಟ್ ನೀವು ನಾವು ಪಾವ್ ಭಾಜಿ ರೆಸ್ಟೋರೆಂಟ್ ಒಳಗ್ ನೋಡ್ರಿ, ಅವ್ರ ಗ್ಯಾಸ್ ನ ಪಾವ್ ಭಾಜಿ ಇದು ಭಾಜಿ ಐತ್ರಲ್ಲ, ಅದ್ರ ಪೂರ್ತಿ ಗ್ಯಾಸ್ ನ ಆಲ್ಮೋಸ್ಟ್ ಆನ್ ಇಟ್ಟಿರ್ತಾರ್ರಿ ಅವ್ರ. Because ನಾವ್ ಎಷ್ಟ್ ಅದೊಂದ್ ಪಾವ್ ಭಾಜಿನ ನಾವು ಸ್ಟೀಮ್ ಮಾಡ್ತೀವಿ, ಅಷ್ಟೊಂದ್ ನಮಗ್ ಪಾವ್ ಭಾಜಿ ಅಷ್ಟೊಂದ್ ಟೇಸ್ಟ್ ಕೊಡ್ತೈತೆ ಅಂತಾನೆ ಹೇಳ್ಬೋದು. ಇದ್ರ ಒಳಗ್ ಕೂಡ ನೀವು ಆಕ್ಚುಲಿ ಒಗ್ಗರಣೆ ಹಾಕುವಾಗ ನೀವು ಅಮೂಲ್ ಬಟರ್ ಯೂಸ್ ಮಾಡಿಲ್ಲ ಅಂದ್ರ ಮೇಲ್ ಕೂಡ ನೀವು ಅಮೂಲ್ ಬಟರ್ನ ಯೂಸ್ ಮಾಡ್ಬೋದು. ಅಂದ್ರೆ ಇವಾಗ ಭಾಜಿ ಎಲ್ಲಾ ರೆಡಿ ಆದ್ಮೇಲೆ ನಾವು ಗಾರ್ನಿಶಿಂಗ್ ಒಂದ್ ಸ್ವಲ್ಪ ಕೊತ್ಮೀರಿ ಹಾಕ್ತಿವಲ್ಲ, ಅದ್ರ ಒಳಗನೆ ಒಂದ್ ಸ್ವಲ್ಪ ನೀವು ಏನಪ್ಪಾ ಅಂದ್ರ ಅಮೂಲ್ ಬಟರ್ ಆಗ್ಲಿ, ಆಮೇಲೆ ನಮ್ ಮನಿ ಒಳಗ್ ಇದ್ದಿದ್ದು ತುಪ್ಪ ಆಗ್ಲಿ ಯೂಸ್ ಮಾಡಿದ್ರ ಅಮೇಸಿಂಗ್ ಟೇಸ್ಟ್ ಕೊಡ್ತೈತಿ. ಆಕ್ಚುಲಿ ಇವು ಬಂದು ಬಾಂಬೆ ಪಾವ್. ನನ್ ನಮ್ಮ ಮನೆಯವ್ರಿಗೆ ಹುಡುಕ್ಯಾಡಿ ಬಾಂಬೆ ಪಾವನ್ನ ತಗೊಂಡ್ ಬರ್ರಿ ಅಂತ ಹೇಳಿದ್ದೆ. ಇಷ್ಟು ಸಾಫ್ಟ್ ಇರ್ತಾರಲ್ಲ ಇವು ಪಾವ್, ಬಹಳ ಸಾಫ್ಟ್ ಇರ್ತಾವು ಮತ್ ಫುಲ್ ಫ್ಲಫಿ ಇರ್ತಾವ್ರಿ. ಇಷ್ಟು ಒಂದ್ ಪಾವ್ ಇಷ್ಟು ದೊಡ್ಡ ದೊಡ್ಡ ಇರ್ತಾವು. ಸೊ ಹಂಗಾಗಿ ನಾ ಬಾಂಬೆ ಪಾವನ ತಗೊಂಡ್ ಬರ್ರಿ ಅಂತ ನಮ್ಮ ಮನೆಯವ್ರ ಪಾಪ ಮಾಲ್ ಹೋಗಿ, ಮಾಲ್ ಒಳಗ ಏನೋ ಸಿಗ್ತಾವಂತ್ರಿ ಇವ. ಸೊ ಅಲ್ಲಿಂದ ತಗೊಂಡ್ ಬಂದಿದ್ರು. ಇವಾಗ ನಾನು ಈ ತರ ಮಿಡಲ್ ಕಟ್ ಮಾಡ್ಕೊಂಡ, ಅದ್ರ ಮಿಡಲ್ ಕಟ್ ಮಾಡ್ಕೊಂಡ ಪಾವ್ ಮ್ಯಾಗ ಒಂದ್ ಸ್ವಲ್ಪ ಬಟರ್, ಅಂದ್ರ ನಮ್ ಮನೆಯೊಳಗೆ ಇದ್ದಿದ್ ತುಪ್ಪ ಹಚ್ಚಿ ನಾನು ಒಂದ್ ಸ್ವಲ್ಪ ಬಿಸಿ ಮಾಡ್ತೀನಿ ಪಾವನ. ಸೊ ಒಂದ್ ಸ್ವಲ್ಪ ಬಿಸಿ ಮಾಡಿ ಆಮೇಲೆ ನಾನು ಸರ್ವ್ ಮಾಡ್ತೀನಿ. ಈ ತರ ಐತ್ರಿ ಪಾವ್ ಭಾಜಿ. ನೀವು ಕೂಡ ನಿಮ್ ಮನೆಯೊಳಗ್ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅನ್ನೋದು ಕಮೆಂಟ್ ಬಾಕ್ಸ್ ಒಳಗ್ ಕಮೆಂಟ್ ಮಾಡಿ ತಿಳಿಸ್ರಿ. ಸೊ ಈ ಪಾವ್ ಭಾಜಿ ನಾನು ಕಲ್ತಿದ್ದು ನಮ್ಮ ಮನಿಯೊಳಗ, ಸಾಂಗ್ಲಿ ಒಳಗ. ಆಕ್ಚುಲಿ ನಮ್ ತವ್ರ ಮನಿಯೊಳಗ ಪಾವ್ ಭಾಜಿ, ನಾ ಹೋದ್ನಂದ್ರು ಪಾವ್ ಭಾಜಿ ನಮ್ಮ ಮನಿಯೊಳಗ್ ಬಾಳ ಜಾಸ್ತಿ ಮಾಡ್ತಾರ್ರಿ ಪಾವ್ ಭಾಜಿ. ಸೊ ಹಂಗಾಗಿ ನಾ ಇದು ಕಲ್ಕೊಂಡಿದ್ದೆ. ನೀವು ಕೂಡ ಒಂದ್ಸಲ ಮನಿಯೊಳಗ್ ಟ್ರೈ ಮಾಡಿ ನೋಡ್ರಿ. ನಮ್ಮ ಮಮ್ಮಿನ್ ಫೇವ್ರೇಟ್ ಆಗ್ಬಿಟ್ಟೈತ್ರಿ ಈಗ ಪಾವ್ ಭಾಜಿ. ಮತ್ತು ನಮ್ಮ ಮಮ್ಮಿ ಹೆಂಗ್ ಅದಾರ್ರಿಪಾ ಅಂದ್ರ ಒಂಥರ ಪ್ಯೂರ್ ಸೌಲ್. ಅವ್ರ ಮೈಂಡ್ ಒಳಗ್ ಏನಿರ್ತೈತಲ್ಲ ಅವ್ರು ಕ್ಲಿಯರ್ಲಿ ಹೇಳ್ಬಿಡ್ತಾರು. ಅಂದ್ರೆ ಈ ತರ ಇಲ್ಲ, ನಾ ಯಾಕ್ ಹೇಳ್ಬೇಕು ಸೊಸಿಗ, ನಾ ಯಾಕ್ ಮಾಡ್ಬೇಕು, ನಾ ಯಾಕ್ ಮಾಡಾಕ್ ಹೇಳ್ಬೇಕು, ಈ ತರ ಏನೂ ಇಲ್ರಿ. ಅಂದ್ರ ಒಂಥರ ಫ್ರೀ ಆಗಿ ಅದಾರು. ಈಗಿನ ಜನರೇಷನ್ಗ ಹೆಂಗ್ ಅತ್ತಿ ಬೇಕಲ್ಲ ಆ ತರಾನ ಅದಾರು. ಆಕ್ಚುಲಿ ನನ್ ಮ್ಯಾರೇಜ್ ಆಗಿ ಇವಾಗ 7 ಇಯರ್ಸ್ ಆಗಿ, 6 ಮುಗಿದ್ 7 ಇಯರ್ಸ್ ಸ್ಟಾರ್ಟ್ ಆಗೈತ್ರಿ. ನಮ್ದೊಳಗ್ ಯಾವ್ದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇಲ್ಲ. ಪ್ಲಸ್ ನಮ್ದೊಳಗ ಈ ತರ ಇದ್ ಮಾಡ್ಬೇಡ, ಅದ್ ಮಾಡ್ಬೇಡ, ಹಂಗ ಇರು, ಹಿಂಗ ಇರು, ಆ ತರ ಏನೂ ಇಲ್ರಿ. ನಾನ್ ಕೂಡ ನಮ್ಮ ಮಮ್ಮಿನೂ ಒಂದ್ ಅಮ್ಮ ತರಾನ ನೋಡ್ಕೋತೀನಿ, ಅವ್ರು ಕೂಡ ನನಗ್ ಒಂದ್ ಮಗಳ ತರಾನ ಟ್ರೀಟ್ ಮಾಡ್ತಾರು. ಸೊ ಹಂಗಾಗಿ ನಮ್ದು ಬಾಂಡಿಂಗ್ ಬಹಳ ಚಲೋ ಐತಿ. ಒಂದ್ ಬ್ಲೆಸ್ಡ್ ಅದೀನಂತಾನೆ ಹೇಳ್ಬೋದು. ನನಗ್ ಈ ತರ ಅತ್ತಿ ಸಿಕ್ಕಾರು, ಆಮೇಲೆ ನಾನು ಆ ತರ ಅವ್ರಿಗೆ ಸೊಸಿ ಸಿಕ್ಕಿನಿ ಅಂತ. ಸೊ ಮಮ್ಮಿನ್ ಫೇವ್ರೇಟ್. ಮಮ್ಮಿ ಆಕ್ಚುಲಿ ಬಾಳ ಖುಷಿ ಇದ್ರಿ ಆ ದಿವ್ಸ, ಪಾವ್ ಭಾಜಿ ಮಾಡಿವ ಅಂತ. ಆಕ್ಚುಲಿ ಮಮ್ಮಿ ನನಗ್ ಮಧ್ಯಾಹ್ನ ಹೇಳಿದ್ರು, ನಮ್ಮ ಮನೆಯವ್ರಿಗೆಲ್ಲ ಸಾಮಾನ್ ತಂದು ನಾ ಈವ್ನಿಂಗ್ ರೆಡಿ ಮಾಡಿಕೊಟ್ಟಿದ್ದೆ. ಸೊ ಹಂಗ ಫುಲ್ ಖುಷಿ ಇದ್ರಿ, ಪಾವ್ ಭಾಜಿ ರೆಡಿ ಆಗೈತಿ ಅಂತ. ಸೊ ನಾವ್ ಹಿಂಗ ಅದೀವ್ರಿ ಅತ್ತಿ ಸೊಸಿನ, ಫುಲ್ ಎಂಜಾಯ್ ಮಾಡ್ತೀವ್ರಿ ಎಲ್ಲಾ ಲೈಫ್ ಮೂಮೆಂಟ್ಸ್ ನ, ಪ್ರತಿಯೊಂದು ಮೂಮೆಂಟ್ ನ ಫುಲ್ ಎಂಜಾಯ್ ಮಾಡ್ತೀವ್ರಿ ನಾವು.
ಟೇಸ್ಟ್ ಹಂಗಾಗೈತಿ ಹೇಳ್ರಿ. ನೀ ತಿನ್ ಹರ್ಷು, ನಿಂಗ್ ಪಾವ್ ಭಾಜಿ ಇಲ್ಲ. ಲೈಟ್ ಹಚ್ಚ ಹರ್ಷ, ಆ ಕಡೆ ಹೋಗಿ. ಹತ್ತುತ್ತೇನ್ ಕೈಗ? ಮಮ್ಮಿನ್ ಫೇವ್ರೇಟ್ ಆಗೈತ್ರಿ ಪಾವ್ ಭಾಜಿ. ಚಲೋ ಆಗೈತ್ರಿ? ಹೋಟೆಲ್ ಗತೆ ಆಗೈತಿಲ್ರಿ?
ತಗೋರ ನಿನಗೆ.
ನಂಗ್ ಬ್ಯಾಡ ಬ್ಯಾಡ ಮಮ್ಮಿ, ಬ್ಯಾಡ ಬ್ಯಾಡ.
ತಗೋ, ಹಿಡ್ಕೊ ಕೈಯಾಗ.
ಬ್ಯಾಡ್ರಿ ಅಂದೆ. ಅಲ್ಲೇ ಆಕಿಗೆ ಕೊಡ್ರಿ.
ಇಲ್ಲ, ತಗೋ. ಇಲ್ಲಿ ನಿಮ್ಮ ಕೊಡು, ಇವನ್ನ ಹರ್ಷಕ್ ಕೊಡು.
ಎಲ್ಲ ಕೊಡ್ರಿ, ಎಲ್ಲ ರೊಕ್ಕ ಕೊಡ್ರಿ, ಎಲ್ಲ ಕುಡ್ಕೆ ಹಾಕ್ತೀನಿ ಕೊಡೋವೆಲ್ಲ.
ಏ, ಆಕಿ ಹೋಗ, 1700 ರೂಪಾಯಿ ಅದ ನೋಡು.
ಸೊ ಗೈಸ್, ಮಮ್ಮಿ ಈಗ ಜಸ್ಟ್ ಹೋದ್ರಿ. ಭಾಳ ಒಂಥರ ನಮಗೆ ಮಮ್ಮಿ ಹೋದ್ರಂದ್ರೆ ಒಂಥರ ಮನಿ ಫುಲ್ ಬನ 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 ಆಗ್ಬಿಡ್ತೈತಿ. Because ನಮ್ಮ ಮನೆಯೊಳಗೆ ಮಮ್ಮಿ ಇದ್ರನ ಟಿವಿ ಚಾಲು ಇರ್ತೈತ್ರಿ ಕಂಟಿನ್ಯೂಸ್. ಮಮ್ಮಿ ಇರ್ಲಿಂದ್ರ ಟಿವಿ ಬಂದ್ ಇರ್ತೈತಿ. ಆಮೇಲೆ ಹುಡುಗರು ಕೂಡ ಸೈಲೆಂಟ್ ತಮ್ಮ ಪಾಡಿಗೆ ತಾವು ಆಟ ಆಡ್ತಿರ್ತಾವು. ಮಮ್ಮಿ ಇದ್ರಂದ್ರೆ ಮಮ್ಮಿ ಜೊತೆ ಫುಲ್ ದುಮ್ಶಾನ ಒಂಥರ ಗಲಾಟೆ ಮಾಡೋದು, ಪ್ಲಸ್ ಮಮ್ಮಿ ಜೊತೆ ಆಟ ಆಡೋದು, ಈ ಥರ ಎಲ್ಲ ನಡೆದಿರ್ತೈತಿ. ಫುಲ್ ಒಂಥರ ಮನಿ ಸೈಲೆಂಟ್ ಆಗ್ಬಿಡ್ತೈತಿ. ಸೊ ಹಂಗಾಗಿ ಮಮ್ಮಿ ಹೋದ್ಮೇಲೆ ಒಂಥರ ನನಗೆ, ನಾ ಅಂತೂ ಮಮ್ಮಿ ಹೋದ್ಮೇಲೆ ಆಲ್ಮೋಸ್ಟ್ ಒಂದು ಅರ್ಧ ತಾಸು, ಒಂದು ಹಾಫ್ ಆನ್ ಅವರ್ ಸುಮ್ಮ ಈ ಬೆಡ್ ಮ್ಯಾಗ ಬಂದು ಕುತ್ಕೊಂಡು ಬಿಡ್ತೀನಿ. ಆ್ಯಕ್ಚುಲಿ ನಮ್ಮ ಮಮ್ಮಿದಾಗ್ಲಿ ನಂದಾಗ್ಲಿ ಬಾಂಡಿಂಗ್ ಬಹಳ ಮಸ್ತ್ ಐತ್ರಿ. ಯಾರ್ದು ನಮ್ಮ ಅತ್ತಿ ಸೊಸಿ ಬಾಂಡಿಂಗ್ ಯಾರ್ದು ನದ್ರ ಹತ್ಬಾರ್ದು, ಟಚ್ ವುಡ್. ಬಟ್ ಈ ಥರ ಮಮ್ಮಿ ಆ್ಯಕ್ಚುಲಿ ನೀನು ಪಾವ್ ಭಾಜಿ ಕೂಡ ಮಾಡಿದ್ದೆ. ಇದಕ್ಕಾಗಿ ಮಾಡಿದ್ದೆ, ಇವತ್ತು ಮಮ್ಮಿ ಊರಿಗೆ ಹೋಗ್ತಾರಂತ. ಆ್ಯಕ್ಚುಲಿ ಇದು ನೆಕ್ಸ್ಟ್ ಡೇ ನಾನು ನೈಟ್ನ ಇದನ್ನು ವಿಡಿಯೋನ ಶೂಟ್ ಮಾಡ್ಕೊಳತ್ತೀನಿ. ಮಮ್ಮಿ ಹೋಗ್ತಾರಂತ ಪಾವ್ ಭಾಜಿ ಕೂಡ ಮಾಡಿದ್ದೆ. ಮಮ್ಮಿ ಕೂಡ ಫುಲ್ ಖುಷಿ ಇದ್ರು ಪಾವ್ ಭಾಜಿ ಮಾಡಿದ ದಿವಸ. ಸೊ ಹೆಂಗಿತ್ರಿ ಈ ವಿಡಿಯೋನ? ಹಾಂ, ಆ್ಯಕ್ಚುಲಿ ಈ ಕ್ಲಿಪ್ಪಿಂಗ್ಸ್ ನೋಡಿರ್ಬೋದು ನೀವು. ಮಮ್ಮಿ ನನಗೆ ಸಾನ್ವಿಗ ರೊಕ್ಕ ಕೊಟ್ಟು ಹೋದ್ರು. ಯಾಕಂದ್ರೆ ನಮ್ದು ನಾಳೆ ಬರ್ತ್ಡೇ, ಪ್ಲಸ್ ಸಾನ್ವಿದು 8 ಡೇಸ್ ಆದಮೇಲೆ ಬರ್ತ್ಡೇ. ಸೊ ಹಂಗಾಗಿ ಮಮ್ಮಿ ನಾ ನಾಳೆ ನಿನ್ ಬರ್ತ್ಡೇ ಐತಿ, ನಾ ಇವತ್ತ ಹೊಂಟೀನಿ. ಸೊ ಹಂಗಾಗಿ ನನಗ ಮತ್ತು ಸಾನ್ವಿಗ ಇಬ್ರಿಗೂ ಕೂಡ ರೊಕ್ಕ ಕೊಟ್ರು. ನೀವೇನಾರೇ ನಿಮಗೆ ಏನು ಲೈಕ್ ಆಗ್ತೈತಿ ಅದು ತಗೋರಿ ಅಂತ.
ಆ್ಯಕ್ಚುಲಿ ಆಮೇಲೆ ನನಗೆ ನಾನು ಲಾಸ್ಟ್ ಟೈಮ್ ಒಂದ್ಸಲ ಯಾವಾಗಲೂ ವ್ಲಾಗ್ ಒಳಗೆ ಹೇಳೀನಿ, ನನ್ನ ಮ್ಯಾರೇಜ್ ಆದಮೇಲೆ ಫಸ್ಟ್ ಬರ್ಡೇ ಬಂದಿತ್ತು. ಅವಾಗ ಕೂಡ ನಂಗೆ ಮಮ್ಮಿ ಒಂದು ಡ್ರೆಸ್ ಕೂಡ ಕೊಡ್ಸಿರು. ರೊಕ್ಕ ಪ್ರತಿ ವರ್ಷನೂ ನನಗೆ ಏನಾದ್ರೆ ಏನಾದ್ರೆ ರೊಕ್ಕ ಕೊಟ್ಟ ಕೊಡ್ತಾರ ಅವ್ರು. 500, 1000 ಏನಿದ್ದಿದ್ದು ಕೊಟ್ಟ ಕೊಡ್ತಾರು. ಸೊ ಕೊಡ್ತಾರ ಅಂದ್ರೆ ನೀವು ಹಿಂಗೆ ಅನ್ಕೋಬೋದು, ಅಯ್ಯೋ ನಿಮ್ಮ ಮಮ್ಮಿ ಕೊಡ್ತಾರಂತ ನೀವು ಭಾಳ ಚಲೋ ಅದಿರಿ ಹಿಂಗೆ ಅನ್ಕೊಳತ್ರಿ ಅಂತ. ಹಂಗೆ ಏನೂ ಇಲ್ರಿ. ಖರೇನ ನಾ ಮಮ್ಮಿ ನದ್ನು ಬಾಂಡಿಂಗ್ ಭಾಳ ಮಸ್ತ್ ಐತಿ. ಇಬ್ರು ಕೂಡ ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತೀವಿ. ಮಮ್ಮಿ ಕೂಡ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾರು, ನಾನು ಅಂಡರ್ಸ್ಟ್ಯಾಂಡ್ ಮಾಡ್ಕೋತೀನಿ. ಒಬ್ರಿಗೊಬ್ರ ಸಪೋರ್ಟಿವ್, ಮಮ್ಮಿ ಸಪೋರ್ಟಿವ್ ಅದಾರ್ರಿ ಭಾಳ. ಮಾಡಿ ಅಂದ್ರೆ ನಾ ವಿಡಿಯೋಸ್ ಮಾಡಕ್ಕೆ ಕೂಡ ನಂಗೆ ಮಮ್ಮಿ ಭಾಳ ಸಪೋರ್ಟ್ ಐತಿ. ನಮ್ಮ ಫ್ಯಾಮ್ಲಿ ಭಾಳ ಸಪೋರ್ಟ್ ಐತ್ರಿ. ಸೊ ಹಾಗಾಗಿನ ಇವೆಲ್ಲ ಎರಡು ಮಕ್ಕಳ ಕರ್ಕೊಂಡ ಇದನ್ನೆಲ್ಲ ಮಾಡ್ಕೋತ ನಾನು ವಿಡಿಯೋಸ್ನ ಶೂಟ್ ಮಾಡ್ತಿರ್ತೀನಿ. ಹಿಂಗೈತ್ರಿ ನಮ್ಮದು ಅತ್ತಿ ಸೊಸಿ ಬಾಂಡಿಂಗ್ನ. ಒಂದ್ಸಲ ನಾನು ವ್ಲಾಗ್ ಒಳಗೆ ಅಂದ್ರೆ ಒಂದು ವಿಡಿಯೋ ಮಾಡ್ತೀನಿ ರೀ, ಅವ್ರನ್ನ ಕುಣ್ಸ್ಕೊಂಡು ನಾನು ಕುತ್ಕೊಂಡು ಒಂದ್ಸಲ ವಿಡಿಯೋ ಮಾಡ್ತೀನಿ ರೀ. ನಮ್ದು ಬಾಂಡಿಂಗ್ ಅವ್ರನ್ನ ಹೆಂಗೈತಿ ಅಂತ ಒಂದ್ಸಲ ಹೇಳ್ತಾರು. ಸೊ ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡ್ರಿ. ಮತ್ತೆ ಸಿಗ್ತೀನಿ ಇನ್ನೊಂದು ಮುಗ್ದೊಂದು ವ್ಲಾಗ್ ಒಳಗೆ. ಅಲ್ಲಿವರೆಗೂ ಬಾಯ್.